ಮಿತ್ರರೇ ನಮಸ್ಕಾರ. ಅಮೆರಿಕ ಪಡೆಗಳು ವೆನಿಜುವೆಲಾದ ರಾಜಧಾನಿಯ ಮೇಲೆ ದಾಳಿ ಮಾಡಿದ ನಂತರ ದೇಶದ ಅಧ್ಯಕ್ಷ ನಿಕೋಲಸ್ ಮಡುರೋ ಅವರನ್ನ ಸೆರೆ ಹಿಡ್ಕೊಂಡಿದ್ದಾರೆ. ಇದಾದ ನಂತರ ಕೆಲವೇ ದಿನಗಳಲ್ಲಿ ಡೆನ್ಮಾರ್ಕ್ ಆಳ್ವಿಕೆಯಲ್ಲಿ ಇರತಕ್ಕಂತಹ ವಿಶಾಲ ಸ್ವಾಯತ್ತತೆಯ ಆರ್ಕಟಿಕ್ ಪ್ರದೇಶವಾಗಿರ್ತಕ್ಕಂತಹ ಗ್ರೀನ್ಲ್ಯಾಂಡ್ ಅನ್ನ ವಶಪಡಿಸಿಕೊಳ್ಳುವಂತಹ ಬಯಕೆಯನ್ನ ಅಮೆರಿಕ ವ್ಯಕ್ತಪಡಿಸ್ತಾ ಇದೆ. ಹಾಗಾದ್ರೆ ಯಾಕೆ ಅಮೆರಿಕ ಗ್ರೀನ್ಲ್ಯಾಂಡ್ ಮೇಲೆ ಅಷ್ಟೊಂದು ಒಲವನ್ನು ತೋರಿಸ್ತಾ ಇದೆ? ಅಲ್ಲಿ ಇರೋದಾದ್ರೂ ಏನು? ಗ್ರೀನ್ಲ್ಯಾಂಡ್ ಎಂತಹ ಆಯಕಟ್ಟಿನ ಪ್ರದೇಶ, ಅಲ್ಲಿನ ಸಂಪನ್ಮೂಲ ಎಂತಹದ್ದು ಅನ್ನುವಂಥದ್ದನ್ನು ಕುರಿತು ನಾವು ಸಂಪೂರ್ಣವಾಗಿ ನೋಡೋಣ. ಅದಕ್ಕೂ ಮುಂಚಿತವಾಗಿ ನೀವಿನ್ನೂ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡದೇ ಇದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇಂತಹದೇ ಕುತೂಹಲಕಾರಿ ಮಾಹಿತಿಗಾಗಿ ಬೆಲ್ ಐಕಾನ್ ಒತ್ತೋದನ್ನು ಮಾತ್ರ ಮರಿಬೇಡಿ. ಗೆಳೆಯರೆ, ಡೆನ್ಮಾರ್ಕ್ ಮತ್ತು ಗ್ರೀನ್ಲ್ಯಾಂಡ್ ಮಾತ್ರ ಅಲ್ಲದೆ ನಾರ್ಡಿಕ್ ಮತ್ತು ಸ್ಕ್ಯಾಂಡಿನೇವಿಯನ್ ದೇಶಗಳನ್ನು ಕೂಡ ಈ ಅಮೆರಿಕದ ನಡೆ ಕೆರಳಿಸ್ತಾ ಇದೆ. ಅವರ ನಡುವೆ ಅಪರೂಪದ ಏಕತೆಯನ್ನ ಹುಟ್ಟಾಕ್ತಾ ಇದೆ. ಈ ರಾಷ್ಟ್ರಗಳಲ್ಲಿನ ಹಲವರು ಅಮೆರಿಕದ ಒತ್ತಡವನ್ನ ಬಹಿರಂಗವಾಗಿ ತಿರಸ್ಕರಿಸ್ತಾ ಇದ್ದಾರೆ. ಐತಿಹಾಸಿಕವಾಗಿ ಮತ್ತು ಸಾಂಸ್ಕೃತಿಕವಾಗಿ ಗ್ರೀನ್ಲ್ಯಾಂಡ್ ಯಾವಾಗಲೂ ಕೂಡ ನಾರ್ಡಿಕ್ ಮತ್ತು ಸ್ಕ್ಯಾಂಡಿನೇವಿಯನ್ ದೇಶಗಳೊಂದಿಗೆ ಗಾಢವಾಗಿರ್ತಕ್ಕಂಥ ಸಂಬಂಧವನ್ನ ಹೊಂದಿದೆ. ಟ್ರಂಪ್ ಆರ್ಕಟಿಕ್ನಲ್ಲಿರುವಂತಹ ಖನಿಜ ಸಮೃದ್ಧ ಮತ್ತು ಸ್ವ ಆಡಳಿತವನ್ನ ಡ್ಯಾನಿಶ್ ಪ್ರದೇಶದ ಮೇಲೆ ಕಣ್ಣಿಟ್ಟಿದೆ. ಇದನ್ನು ಅಮೆರಿಕದ ರಾಷ್ಟ್ರೀಯ ಭದ್ರತೆಗೆ ಕಾರ್ಯಕ್ಷೇತ್ರದ ಆದ್ಯತೆಯಾಗಿ ರೂಪಿಸಬೇಕು ಅನ್ನುವಂಥದ್ದು ಅಮೆರಿಕದ ಹುನ್ನಾರ. ರಷ್ಯಾ ಮತ್ತು ಚೀನಾದಂತಹ ದೊಡ್ಡ ದೇಶಗಳನ್ನ ಅಮೆರಿಕ ತನ್ನ ವಿರೋಧಿಗಳನ್ನಾಗಿ ಭಾವಿಸ್ಕೊಂಡಿದೆ. ಅವರನ್ನ ತಡೆಯುವಂತಹ ನಿಟ್ಟಿನಲ್ಲಿ ಗ್ರೀನ್ಲ್ಯಾಂಡ್ ಅನ್ನ ಸ್ವಾಧೀನ ಪಡಿಸಿಕೊಳ್ಳುವಂಥದ್ದು ಟ್ರಂಪ್ಗೆ ರಾಷ್ಟ್ರೀಯ ಭದ್ರತೆಗಾಗಿ ಆದ್ಯತೆಯ ಅಂತ ಶ್ವೇತಭವನದ ಪತ್ರಿಕಾ ಕಾರ್ಯದರ್ಶಿ ಕ್ಯಾರೋಲಿನ್ ಲೆವಿಟ್ ಹೇಳ್ತಾ ಇದ್ದಾರೆ. ಹಾಗಾದ್ರೆ ಹೇಗಿದೆ ಗ್ರೀನ್ಲ್ಯಾಂಡ್? ಗೆಳೆಯರೆ, ಗ್ರೀನ್ಲ್ಯಾಂಡ್ 2.16 ಮಿಲಿಯನ್ ಚದರ ಕಿಲೋಮೀಟರ್ ವಿಸ್ತೀರ್ಣವನ್ನ ಹೊಂದಿದೆ. ಅಲ್ಲಿರುವಂತಹ ಸಂಪನ್ಮೂಲ ಸಮೃದ್ಧವಾದಂತಹ ದ್ವೀಪವಾಗಿರ್ತಕ್ಕಂಥ ಈ ಗ್ರೀನ್ಲ್ಯಾಂಡ್ ಹಿಂದಿನ ಡ್ಯಾನಿಶ್ ವಸಾಹತುಶಾಹಿ ಮತ್ತು ಈಗ ಡೆನ್ಮಾರ್ಕಿನ ಸ್ವಾಯತ್ತತಾ ಪ್ರದೇಶವಾಗಿ ರೂಪುಗೊಂಡಿದೆ. ಇದು ಆರ್ಕಟಿಕ್ನಲ್ಲಿ ಸ್ಥಿತಗೊಂಡಿರ್ತಕ್ಕಂಥದ್ದು. ವಿಶ್ವದ ಅತ್ಯಂತ ಕಡಿಮೆ ಜನನಿಬಿಡವಾಗಿರ್ತಕ್ಕಂಥ ಪ್ರದೇಶಗಳಲ್ಲಿ ಒಂದು ಈ ಗ್ರೀನ್ಲ್ಯಾಂಡ್. ಇದರ ಬಹುಪಾಲು ಭೂಭಾಗ ಮಂಜುಗಡ್ಡೆಯಲ್ಲೇ ಅಡ್ಕೊಂಡಿದೆ. ಸುಮಾರು 56,000 ನಿವಾಸಿಗಳನ್ನು ಹೊಂದಿರತಕ್ಕಂತಹ ದ್ವೀಪದ ಪಟ್ಟಣ ಇದಾಗಿದೆ. ಒಂದು ಪಟ್ಟಣದಿಂದ ಮತ್ತೊಂದು ಪಟ್ಟಣಕ್ಕೆ ಹೋಗಬೇಕು ಅಂತ ಹೇಳಿದ್ರೆ ದೋಣಿ, ಹೆಲಿಕಾಪ್ಟರ್ ಮತ್ತು ವಿಮಾನದ ಮೂಲಕ ಸಾಗಬೇಕಾಗತ್ತೆ. ಈ ಪಟ್ಟಣಗಳು ಪ್ರಧಾನವಾಗಿ ಪಶ್ಚಿಮ ಕರಾವಳಿಯಲ್ಲೇ ಹರಡಿಕೊಂಡಿದೆ. ಗ್ರೀನ್ಲ್ಯಾಂಡ್ನ ರಾಜಧಾನಿ ನೂಕ್ ಕರಾವಳಿ ಮತ್ತು ಒಳನಾಡಿನ ಪ್ರದೇಶಗಳ ನಡುವೆ ಇರತಕ್ಕಂತಹ ಈ ನಗರಗಳಲ್ಲಿ ಗಾಢ ಬಣ್ಣದ ಮನೆಗಳನ್ನು ಒತ್ತೊತ್ತಾಗಿ ಕಟ್ಟಿರುವಂತಹ ದೃಶ್ಯ ನಿಮಗೆ ಮನಮೋಹಕವಾಗಿ ಕಾಣಿಸುತ್ತೆ. ನಗರದ ಹೊರಗಡೆ ಗ್ರೀನ್ಲ್ಯಾಂಡ್ ಬಹುತೇಕ ನಿರ್ಜನವಾಗಿದೆ. ಅದರ 81% ಭೂಮಿ ಮಂಜುಗಡ್ಡೆಯಿಂದಲೇ ಕೂಡಿದೆ. ಜನಸಂಖ್ಯೆಯ ಸುಮಾರು 90% ಯೂನಿಟ್ ಮೂಲದವರು. ಗ್ರೀನ್ಲ್ಯಾಂಡ್ ಆರ್ಥಿಕತೆಯ ಬಹುಕಾಲದಿಂದ ಮೀನುಗಾರಿಕೆಯನ್ನೇ ಆಶ್ರಯ ಮಾಡಿಕೊಂಡಿದೆ.
ಗ್ರೀನ್ಲ್ಯಾಂಡ್ ವಿಷಯವಾಗಿ ಭೌಗೋಳಿಕ, ರಾಜಕೀಯ ಸ್ಥಾನಮಾನ, ಸಮೃದ್ಧ ನೈಸರ್ಗಿಕ ಸಂಪನ್ಮೂಲ ಮತ್ತು ಅದರ ಸುತ್ತಲೂ ಇರತಕ್ಕಂತಹ ಸಂಭಾವ್ಯ ಉತ್ತರದ ಹಡಗು ಮಾರ್ಗಗಳು ಗ್ರೀನ್ಲ್ಯಾಂಡ್ ಅನ್ನ ಪ್ರಮುಖ ಕಾರ್ಯಕ್ಷೇತ್ರದ ಪ್ರದೇಶವನ್ನಾಗಿ ಮಾಡಿಕೊಂಡವು. ಗ್ರೀನ್ಲ್ಯಾಂಡ್ ಅಮೆರಿಕ ಮತ್ತು ಯುರೋಪ್ ನಡುವಿನ ಮಧ್ಯಭಾಗದಲ್ಲಿ ಇರ್ತಕ್ಕಂತಹ ಸುಂದರ ದ್ವೀಪ. ಎರಡು ಖಂಡಗಳ ನಡುವೆ ನೈಸರ್ಗಿಕ ಸೇತುವೆ ಅಥವಾ ತಡೆಗೋಡೆಯಾಗಿ ಕಾರ್ಯನಿರ್ವಹಿಸುತ್ತೆ ಈ ಗ್ರೀನ್ಲ್ಯಾಂಡ್. ಗ್ರೀನ್ಲ್ಯಾಂಡ್, ಐಸ್ಲ್ಯಾಂಡ್ ಮತ್ತು UK ನಡುವೆ ಸಮುದ್ರ ಮಾರ್ಗವನ್ನ GIUK gap ಅಂತ ಕರೀತಾರೆ. ಇದು ಆರ್ಕಟಿಕ್ ಪ್ರದೇಶವನ್ನ ಅಟ್ಲಾಂಟಿಕ್ ಮಹಾಸಾಗರಕ್ಕೆ ಸಂಪರ್ಕಿಸುವಂತಹ ಪ್ರಮುಖ ಮಾರ್ಗವಾಗಿ ಇದೆ. ವ್ಯಾಪಾರ ಮತ್ತು ಭದ್ರತೆ ಎರಡಕ್ಕೂ ಕೂಡ ಉತ್ತರ ಅಟ್ಲಾಂಟಿಕ್ಗೆ ಪ್ರವೇಶವನ್ನ ನಿಯಂತ್ರಿಸುವಲ್ಲಿ ಗ್ರೀನ್ಲ್ಯಾಂಡ್ ಮಹತ್ವದ ಸ್ಥಾನಮಾನವನ್ನ ಪಡ್ಕೊಂಡಿದೆ. ಅಲ್ಲಿರ್ತಕ್ಕಂತಹ ತೈಲ, ಅನಿಲ ಮತ್ತು ಅಪರೂಪದ ಖನಿಜಗಳು ಒಳಗೊಂಡಿರ್ತಕ್ಕಂತೆ ನೈಸರ್ಗಿಕ ಸಂಪನ್ಮೂಲಗಳು ಮತ್ತು ಅದರ ಕಾರ್ಯಕ್ಷೇತ್ರದ ಮಹತ್ವವನ್ನು ಇನ್ನಷ್ಟು ಹೆಚ್ಚಿಸ್ತಾ ಇದೆ. ಚೀನಾ ಅಪರೂಪದ ಖನಿಜ ಉದ್ಯಮದ ಮೇಲಿನ ತನ್ನ ಪ್ರಾಬಲ್ಯವನ್ನ ಅಮೆರಿಕದ ಮೇಲೆ ಒತ್ತಡ ಹೇರುವಂತಹ ಸಾಧನವಾಗಿ ಬಳಸ್ಕೊಳ್ತಾ ಇರ್ತಕ್ಕಂಥ ಹಿನ್ನೆಲೆಯಲ್ಲಿ ಈ ಸಂಪನ್ಮೂಲಗಳು ಜಾಗತಿಕ ಆರ್ಥಿಕತೆಗೆ ನಿರ್ಣಾಯಕ ಪಾತ್ರವನ್ನ ವಹಿಸ್ತಾ ಇದ್ದಾವೆ. ಇಲ್ಲಿನ ಹವಾಮಾನ ಮತ್ತು ಪ್ರಾಕೃತಿಕ ಸಂಪನ್ಮೂಲಗಳನ್ನ ನೋಡ್ತಾ ಹೋದ್ರೆ ಇಲ್ಲಿ ಆರ್ಕಟಿಕ್ನ ಮಂಜುಗಡ್ಡೆ ಕರಗ್ತಾ ಇದೆ. ಇದರಿಂದ ಗ್ರೀನ್ಲ್ಯಾಂಡ್ನ ಖನಿಜ ಸಂಗ್ರಹಣೆಗೆ ಹೆಚ್ಚಿನ ಪ್ರವೇಶ ಸಾಧ್ಯವಾಗಬಹುದು. ಆದರೆ ಪರ್ವತಮಯ ಭೂಪ್ರದೇಶ, ಮೂಲಸೌಕರ್ಯಗಳ ಕೊರತೆ ಮತ್ತು ಜಾರಿಯಲ್ಲಿರ್ತಕ್ಕಂಥ ಪರಿಸರ ನಿಯಮಗಳು ಗಣಿಗಾರಿಕೆಯನ್ನ ಮಾಡೋದಕ್ಕೆ ಬಿಡ್ತಾ ಇಲ್ಲ. ಅದೇ ಸಮಯದಲ್ಲಿ ಕರಗ್ತಾ ಇರತಕ್ಕಂಥ ಮಂಜುಗಡ್ಡೆ ಉತ್ತರದ ಹಡಗು ಮಾರ್ಗಗಳನ್ನ ವರ್ಷದ ಅವಧಿಗೆ ಹೆಚ್ಚು ಸಂಚಾರಕ್ಕೆ ಯೋಗ್ಯವಾಗಿ ಪರಿಣಮಿಸ್ತಾ ಇದೆ. ವ್ಯಾಪಾರ ಮತ್ತು ಭದ್ರತೆ ಎರಡರಲ್ಲೂ ಕೂಡ ಪರಿಣಾಮ ಬೀರ್ಬೋದು ಅನ್ನುವಂಥದ್ದು ತಜ್ಞರ ವಾದ. ಕಳೆದ ತಿಂಗಳು ಮಾಧ್ಯಮದರೊಂದಿಗೆ ಮಾತನಾಡಿರ್ತಕ್ಕಂಥ ಟ್ರಂಪ್, ನಮಗೆ ಗ್ರೀನ್ಲ್ಯಾಂಡ್ನ ಖನಿಜಗಳಿಗಾಗಿ ಅಲ್ಲ, ರಾಷ್ಟ್ರೀಯ ಭದ್ರತೆಗಾಗಿ ಅಗತ್ಯವಾಗಿದೆ ಅಂತ ಅವರು ಬಹಿರಂಗವಾಗಿ ಹೇಳ್ತಾ ಇದ್ದಾರೆ. ಗೆಳೆಯರೆ, ದಶಕಗಳಿಂದಲೂ ಕೂಡ ಗ್ರೀನ್ಲ್ಯಾಂಡ್ಗೆ ಜಾಗತಿಕ ಸ್ಥಾನಮಾನ ಇರ್ತಕ್ಕಂಥದ್ದು ಸಹಜ. ಯಾಕೆ ಅಂತ ಹೇಳಿದ್ರೆ ಗ್ರೀನ್ಲ್ಯಾಂಡ್ನ ನಿಜವಾದ ಜಾಗತಿಕ ಮಹತ್ವ ಅದರ ಸಣ್ಣ ಜನಸಂಖ್ಯೆಯನ್ನ ಮೀರ್ತಾ ಇದೆ. ಮಂಜುಗಡ್ಡೆ ಕರಗ್ತಾ ಇದ್ದಂತೆ ಹೊಸ ಹಡಗುಗಳ ಮಾರ್ಗಗಳು ಮತ್ತು ನೈಸರ್ಗಿಕ ಸಂಪನ್ಮೂಲಗಳಿಗೆ ಪ್ರವೇಶ ಮಾರ್ಗಗಳನ್ನು ಅದು ತೆರೆದಿಡ್ತಾ ಇದೆ. ದ್ವೀಪವು ಈಗಾಗಲೇ ಪ್ರಮುಖ ಸೈನಿಕ ಮೂಲಸೌಕರ್ಯಗಳ ನೆಲೆಯಾಗಿದೆ. ಆರ್ಕಟಿಕ್ ಪ್ರದೇಶದಲ್ಲಿ ತಮ್ಮ ಪ್ರಭಾವವನ್ನು ವಿಸ್ತರಿಸೋದಕ್ಕೆ ಚೀನಾ ಕೂಡ ಆಸಕ್ತಿಯನ್ನು ತೋರಿಸ್ತಾ ಇದೆ. 2018ರಲ್ಲಿ ಚೀನಾ ತನ್ನ ಆರ್ಕಟಿಕ್ ನೀತಿಯನ್ನ ಆರಂಭಿಸಿತು. ಇದನ್ನ ಪೋಲಾರ್ ಸ್ಕಿಲ್ ರೋಡ್ ಅಂತ ಅದು ಕರ್ಕೊಂಡಿದೆ. ಕಳೆದ 7 ವರ್ಷಗಳಲ್ಲಿ ವೈಜ್ಞಾನಿಕ ಸಂಶೋಧನಾ ಯಾತ್ರೆಗಳು, ಮೂಲಸೌಕರ್ಯ ಹೂಡಿಕೆಗಳು ಮತ್ತು ನೈಸರ್ಗಿಕ ಸಂಪನ್ಮೂಲಗಳ ಸ್ವಾಧೀನದ ಮೂಲಕ ಈ ಪ್ರದೇಶದಲ್ಲಿ ತನ್ನ ಹೆಜ್ಜೆ ಗುರುತನ್ನ ವಿಸ್ತರಿಸ್ತಾ ಇದೆ ಚೀನಾ. ಆದರೆ ಭದ್ರತಾ ಆತಂಕದ ಹಿನ್ನೆಲೆಯಲ್ಲಿ ಪ್ರಮುಖ ಯೋಜನೆಗಳನ್ನ ನಿರ್ಬಂಧ ಮಾಡಲಾಗಿದೆ. ಈ ತಂತ್ರ ಬಹುತೇಕ ವಿಫಲವಾಗ್ತಾ ಇದೆ. ಆದರೂ ಕೂಡ ಗ್ರೀನ್ಲ್ಯಾಂಡ್ನ ಮೇಲಿನ ಚೀನಾದ ಆಸಕ್ತಿ ನಿರಂತರವಾಗಿಯೇ ಇದೆ. ದ್ವೀಪದ ಭೂ ಕಾರ್ಯಕ್ಷೇತ್ರದ ಮಹತ್ವವನ್ನು ಅದು ಪ್ರತಿಬಿಂಬಿಸ್ತಾ ಇದೆ ಗ್ರೀನ್ಲ್ಯಾಂಡ್.
ಮಿತ್ರರೇ, ಗ್ರೀನ್ಲ್ಯಾಂಡ್ ಒಂದು ಸಂಪದ್ಭರಿತವಾಗಿರ್ತಕ್ಕಂತಹ ದೇಶವಾಗಿದೆ. 2021ರಲ್ಲಿ ಗ್ರೀನ್ಲ್ಯಾಂಡ್ ಸಂಸತ್ತು ಯುರೇನಿಯಂ ಉಪ ಉತ್ಪನ್ನಗಳನ್ನು ನಿರ್ಬಂಧಿಸುವಂತಹ ಶಾಸನವನ್ನ ಅಂಗೀಕಾರ ಮಾಡಿದೆ. ಇದು ಪ್ರಮುಖ ಕೈಗಾರಿಕೆಯ ಯೋಜನೆಗಳಿಗೆ ಕಾಲಮಿತಿಯ ಮೇಲೆ ನೇರ ಪರಿಣಾಮವನ್ನು ಬೀರ್ತಾ ಇದೆ. ಈ ಸವಾಲುಗಳ ನಡುವೆಯೂ ಕೂಡ ಗ್ರೀನ್ಲ್ಯಾಂಡ್ನ ಪ್ರಮುಖ ಸಂಪತ್ತಿನ ಮೇಲೆ ಪಾಶ್ಚಿಮಾತ್ಯ ರಾಷ್ಟ್ರಗಳು ಮತ್ತಷ್ಟು ಆಸಕ್ತಿಯನ್ನು ತೋರಿಸ್ತಾ ಇದ್ದಾವೆ. ಈಗ ಗೊತ್ತಾಯ್ತಲ್ವಾ ಯಾಕೆ ಪ್ರಪಂಚದ ಬಹುತೇಕ ರಾಷ್ಟ್ರಗಳು ಗ್ರೀನ್ಲ್ಯಾಂಡ್ ಮೇಲೆ ಕಣ್ಣಿಟ್ಟಿವೆ ಅಂತ? ಇದಾಗಿತ್ತು ಈ ಹೊತ್ತಿನ ಮಾಹಿತಿ. ಈ ಮಾಹಿತಿಯ ಕುರಿತು ನಿಮಗೆ ಏನನ್ಸುತ್ತೆ ಅನ್ನುವಂಥದ್ದನ್ನು ಕಮೆಂಟ್ ಮಾಡಿ. ಮಾಹಿತಿ ಇಷ್ಟವಾಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನ ಮಾತ್ರ ಮರಿಬೇಡಿ. ಧನ್ಯವಾದಗಳು.